ಆಕಾಶವಾಣಿ – ಸಮಾಚಾರ ದರ್ಶನ. ಮುಖ್ಯಾಂಶಗಳು. ಕಲಬುರಗಿಯಲ್ಲಿ ಕಲ್ಯಾಣ ಕರ್ನಾಟಕ ಉತ್ಸವ ಸಡಗರ ಸಂಭ್ರಮದಲ್ಲಿ ಭಾಗಿಯಾದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಕೊಪ್ಪಳ ಜಿಲ್ಲೆಯಲ್ಲಿ ಪ್ರಜಾಪ್ರಭುತ್ವ ದಿನಾಚರಣೆ ಉದ್ಘಾಟಿಸಿದ ಕನ್ನಡ ಮತ್ತು ಸಂಸ್ಕೃತಿ ಸಚಿವ ಶಿವರಾಜ್ ತಂಗಡಗಿ. ಬೆಳಗಾವಿ ಜಿಲ್ಲೆಯಲ್ಲಿ ಕೇಂದ್ರ ರೈಲ್ವೆ ಅಭಿವೃದ್ಧಿ ಕಾಮಗಾರಿ ಕೇಂದ್ರ ರೈಲ್ವೆ ಮತ್ತು ಜಲಶಕ್ತಿ ರಾಜ್ಯ ಸಚಿವ ವಿ ಸೋಮಣ್ಣ ಚಾಲನೆ. ಬೆಳಗಾವಿ ನಗರದಲ್ಲಿ ಪೋಷಣ್ ಮಾಸಾಚರಣೆಯಲ್ಲಿ ಭಾಗವಹಿಸಿದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖಾ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್. ಜಿಎಸ್ಟಿ ದರ ಸಮೀಕರಣ ಸ್ವಾಗತಿಸಿದ ಬಳ್ಳಾರಿ ಜಿಲ್ಲಾ ವಾಣಿಜ್ಯ ಸಂಸ್ಥೆ. ಕಲಬುರಗಿಯಲ್ಲಿ ಕಲ್ಯಾಣ ಕರ್ನಾಟಕ ದಿನಾಚರಣೆ ಅಂಗವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಧ್ವಜಾರೋಹಣ ನೆರವೇರಿಸಿದರು. ನಂತರ ಗೌರವ ವಂದನೆಗಳನ್ನು ಸ್ವೀಕರಿಸಿದ ಅವರು ಮಾತನಾಡುತ್ತಾ, ಈ ಭಾಗದ ಅಭಿವೃದ್ಧಿಗೆ ಸವಲತ್ತುಗಳನ್ನು ಕಲ್ಪಿಸುವ ಭರವಸೆ ನೀಡಿದರು. ಕಲ್ಯಾಣ ಕರ್ನಾಟಕ ಉತ್ಸವ ನಮ್ಮ ಹಿರಿಮೆ, ಹೆಮ್ಮೆಯ ಸಂಕೇತ ಎಂದರು.
ಸಮಸ್ತ ನಾಗರಿಕ ಬಂಧುಗಳಿಗೂ ಕಲ್ಯಾಣ ಕರ್ನಾಟಕ ಉತ್ಸವದ ದಿನದ ಶುಭಾಶಯಗಳು. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ದೇಶ ಸ್ವತಂತ್ರ ಪಡೆದ ಸಂಭ್ರಮದಲ್ಲಿದ್ದರೆ ಈ ಭಾಗಕ್ಕೆ ಸ್ವತಂತ್ರ ದೊರೆತಿರಲಿಲ್ಲ. ರಜಾಕಾರರ ದೌರ್ಜನ್ಯ ಮಿತಿಮೀರಿತ್ತು. ತ್ಯಾಗ ಬಲಿದಾನಗಳಿಗೆ ಹೆಸರುವಾಸಿಯಾದ ಈ ನೆಲದ ಅಪ್ರತಿಮ ಹೋರಾಟಗಾರರ ಛಲ ಮತ್ತು ಜವಾಹರ್ಲಾಲ್ ನೆಹರು ಹಾಗೂ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ದೃಢ ನಿಶ್ಚಯದಿಂದಾಗಿ ಒಕ್ಕೂಟ ವ್ಯವಸ್ಥೆಗೆ ಸೇರುವಂತಾಯಿತು. ಸ್ವಾತಂತ್ರ್ಯ ಹೋರಾಟದ ಜೊತೆಗೆ ಹೈದರಾಬಾದ್ ಕರ್ನಾಟಕ ವಿಮೋಚನೆಗಾಗಿ ಹಾಗೂ ಹೈದರಾಬಾದ್ ಕರ್ನಾಟಕ ಭಾಗವನ್ನು ಭಾರತದಲ್ಲಿ ವಿಲೀನಗೊಳಿಸಲು ನಡೆದ ಹೋರಾಟದಲ್ಲಿ ಭಾಗವಹಿಸಿದ್ದ ಶ್ರೀ ಶರಣಗೌಡ ಇನಾಮದಾರ, ಶ್ರೀ ರಾಜಾ ವೆಂಕಟಪ್ಪ ನಾಯಕ, ಶ್ರೀ ದತ್ತಾತ್ರೇಯ ಔರಾದಿ, ಶ್ರೀ ಶಿವಮೂರ್ತಿ ಸ್ವಾಮಿ ಅಳವಂಡಿ, ಶ್ರೀ ಮಠಮಾರಿ ನಾಗಪ್ಪ, ಶ್ರೀ ಅಮರ್ ಸಿಂಗ್ ರಾಥೋಡ್ ಮುಂತಾದ ಎಲ್ಲ ಹೋರಾಟಗಾರರ ತ್ಯಾಗ ಬಲಿದಾನ ಅವಿಸ್ಮರಣೀಯ. ಇಂತಹ ಅಸಂಖ್ಯಾತ ಹೋರಾಟಗಾರರಿಗೆ ನನ್ನ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಕಲ್ಯಾಣ ಕರ್ನಾಟಕವು ಸಾಹಿತ್ಯ, ಕಲೆ, ಸಂಸ್ಕೃತಿ, ಧಾರ್ಮಿಕ ಸುಧಾರಣೆ ಮೊದಲಾದ ಕ್ಷೇತ್ರಗಳಲ್ಲಿ ಇಡೀ ದೇಶಕ್ಕೆ ಬೆಳಕು ಚೆಲ್ಲಿದಂತಹ ಶ್ರೇಷ್ಠ ವ್ಯಕ್ತಿಗಳನ್ನು ಜಗತ್ತಿಗೆ ನೀಡಿದೆ. ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಗ್ರಂಥ ಕವಿರಾಜ ಮಾರ್ಗದಲ್ಲಿ ನಿಜವಾದ ಒಡವೆ ಎಂದರೆ ಪರಧರ್ಮ ಮತ್ತು ಪರರ ವಿಚಾರಗಳನ್ನು ಸಹನೆಯಿಂದ ನೋಡುವುದು ಎಂಬ ಶಾಶ್ವತ ಸೌಹಾರ್ದ ತತ್ವವನ್ನು ಜಗತ್ತಿಗೆ ನೀಡಲಾಗಿದೆ. ವಿಶ್ವಗುರು ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ನೇತೃತ್ವದ ಶರಣ ಚಳುವಳಿಯ ಇದೇ ಪುಣ್ಯ ಭೂಮಿಯಲ್ಲಿ ನಡೆದಿತ್ತು ಎಂಬುದು ಇಡೀ ಜಗತ್ತು ಹೆಮ್ಮೆ ಪಡುವ ಸಂಗತಿಯಾಗಿದೆ. ಉದಾತ್ತ ಪರಂಪರೆಗೆ ನಾಂದಿ ಹಾಡಿದ್ದ ಅಸಂಖ್ಯಾತ ಅನುಭಾವಿಗಳು, ಅವಧೂತರು, ಆರೂಢರು, ಸೂಫಿ ಸಂತರ ಕರ್ಮಭೂಮಿ ಇದು. ಸ್ವತಂತ್ರ ಭಾರತವು ಅಭಿವೃದ್ಧಿ ಮಾರ್ಗದ ಕಡೆಗೆ ಮುನ್ನಡೆಯುತ್ತಿದ್ದ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳು ಅಭಿವೃದ್ಧಿ ಕಾಣದೆ ಅಂಧಕಾರದಲ್ಲಿ ಉಳಿದು ಬಿಟ್ಟಿದ್ದವು. ಸಂವಿಧಾನಬದ್ಧವಾಗಿ ನಾವು ಅಭಿವೃದ್ಧಿ ಹೊಂದಬೇಕೆಂಬ ಸಂಕಲ್ಪ ಮೂಡಿದ ಕಾರಣದಿಂದಲೇ ಹೋರಾಟಗಳು ಹುಟ್ಟಿಕೊಂಡವು. ಹಿಂದುಳಿದಿದ್ದ ಈ ಭಾಗವನ್ನು ಅಭಿವೃದ್ಧಿ ಮಾಡಬೇಕೆಂಬ ಉದ್ದೇಶದಿಂದ ಸನ್ಮಾನ್ಯ ದಿವಂಗತ ಡಾಕ್ಟರ್ ಧರ್ಮಸಿಂಗ್ರವರ ನೇತೃತ್ವದ ಸಮಿತಿಯು ವರದಿ ಆಧರಿಸಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಹೈದರಾಬಾದ್ ಕರ್ನಾಟಕ ಅಭಿವೃದ್ಧಿ ಮಂಡಳಿಯನ್ನು ಸ್ಥಾಪಿಸಲಾಯಿತು. ಅಭಿವೃದ್ಧಿ ಸಾಧ್ಯವಾಗಬೇಕಾದರೆ ವಿಶೇಷ ಸ್ಥಾನಮಾನದ ಅಗತ್ಯವಿದೆ ಎಂದು ಈ ಭಾಗದ ಹೋರಾಟಗಾರರು ನಿರಂತರವಾಗಿ ಹೋರಾಟ ನಡೆಸಿದ್ದರು. ಆದರೆ ಪ್ರಾದೇಶಿಕ ಅಸಮಾನತೆಯನ್ನು ಹೋಗಲಾಡಿಸದೆ ದೇಶದ ಸಮಗ್ರ ಹಾಗೂ ಸುಸ್ಥಿರ ಅಭಿವೃದ್ಧಿ ಸಾಧ್ಯವಿಲ್ಲ ಎಂಬುದನ್ನರಿತ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ನೇತೃತ್ವದ ಯುಪಿಎ ಸರ್ಕಾರವು ಸಂವಿಧಾನಕ್ಕೆ ತಿದ್ದುಪಡಿ ತಂದು ಆರ್ಟಿಕಲ್ ಮುನ್ನೂರ ಎಪ್ಪತ್ತೊಂದು ಜೆ ಅನ್ನು ಒಂದು ಒಂದು ಎರಡ್ ಸಾವಿರದ ಹದಿಮೂರರಿಂದ ಜಾರಿಗೆ ಬರುವಂತೆ ಅಧಿಸೂಚನೆಯನ್ನು ಹೊರಡಿಸಿತು. ವಿಶೇಷ ಸ್ಥಾನಮಾನಕ್ಕಾಗಿ ನಡೆದ ಹೋರಾಟಗಳ ಮುಖಂಡತ್ವ ವಹಿಸಿದ್ದ ಮಾನ್ಯ ಮಲ್ಲಿಕಾರ್ಜುನ ಖರ್ಗೆಯವರು, ಮಾನ್ಯ ದಿವಂಗತ ಧರ್ಮಸಿಂಗ್ರವರು ಮುಂತಾದ ಅನೇಕ ಮಹನೀಯರ ಹೋರಾಟವನ್ನು ನಾವು ಮರೆಯಬಾರದು. ಹೋರಾಟದಿಂದ ತಕ್ಷಣಕ್ಕೆ ಸಿಕ್ಕ ಫಲ ನಮ್ಮ ಕಣ್ಣ ಮುಂದಿದೆ.
ಈ ಉತ್ಸವದಲ್ಲಿ ಇಲಾಖೆಯ ವತಿಯಿಂದ ಸ್ತಬ್ಧ ಚಿತ್ರಣ ಪ್ರದರ್ಶನವೂ ನಡೆಯಿತು. ಇದೇ ಸಂದರ್ಭದಲ್ಲಿ ತೊಗಲು ಗೊಂಬೆಯಾಟದ ಮೂಲಕ ರಾಮಾಯಣ ಮಹಾಭಾರತ ಚಿತ್ರಣವನ್ನು ತಿಳಿಪಡಿಸಿದ ಅಲೆಮಾರಿ ಜನಾಂಗದ ನೂರ ಮೂರು ವಯೋಮಾನದ ಪದ್ಮಶ್ರೀ ಭೀಮವ್ವ ದೊಡ್ಡಬಾಳಪ್ಪ ಶಿಲೇಕ್ಯಾತರ ಹಾಗೂ ಪದ್ಮಶ್ರೀ ಪುರಸ್ಕೃತ ಡಾ ವಿಜಯಲಕ್ಷ್ಮಿ ದೇಶಮಾನಿ ಅವರನ್ನು ಗೌರವಿಸಲಾಯಿತು. ಕೊಪ್ಪಳದಲ್ಲಿ ಕಳೆದ ಸೋಮವಾರ ಅಂತಾರಾಷ್ಟೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಆಚರಿಸಲಾಯಿತು. ಮತದಾರರಲ್ಲಿ ಮತದಾನ ಹಾಗೂ ಪ್ರಜಾಪ್ರಭುತ್ವದ ಮಹತ್ವ ಸಾರುವ ಈ ಕಾರ್ಯಕ್ರಮಕ್ಕೆ ಕನ್ನಡ ಮತ್ತು ಸಂಸ್ಕೃತಿ ಸಚಿವ ಶಿವರಾಜ್ ತಂಗಡಗಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡುತ್ತಾ ಅವರು, ಮತದಾನದ ಮೂಲಕ ನಾಗರಿಕರು ದೇಶದ ಹಿತಕ್ಕಾಗಿ ನಿರ್ಣಯಿಸುವ ಹೊಣೆ ಹೊತ್ತಿದ್ದಾರೆ ಎಂದು ತಿಳಿಸಿದರು.
ಇವತ್ತೇನು ಶೀರ್ಷಿಕೆ ಇದೆ, ಬಹಳ ಅದ್ಭುತವಾದಂತಹ ಶೀರ್ಷಿಕೆ ಈ ವರ್ಷದ್ದು. ಏನೋ ನನ್ನ ಮತ ನನ್ನ ಹಕ್ಕು ಅನ್ನೋದನ್ನ ಏನು ಶೀರ್ಷಿಕೆ ಇದೆ, ಇದನ್ನ ಪ್ರತಿಯೊಬ್ಬರಿಗೆ, ನಿಮ್ಮ ಮನೆಗೆ, ನಮ್ಮ ಗ್ರಾಮೀಣಕ್ಕೆ, ನಮ್ಮ ಜನರಿಗೆ ಎಲ್ಲರೂ ತಲುಪಿಸುವಂತ ಕೆಲಸವನ್ನ ನಾವು ನೀವೆಲ್ಲರೂ ಸೇರಿ ಮಾಡೋಣ. ಅವತ್ತೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ಪ್ರತಿ ಒಂದು ಗ್ರಾಮೀಣದೊಳಗೆ ಗಂಟೆ ಶಬ್ದ ಆಗ್ಬೇಕು. ಯಾವ ಗಂಟೆ? ಶಾಲೆಗಳ ಗಂಟೆ ಶಬ್ದ ಆದ್ರೆ ಆ ಹಳ್ಳಿ ಅಭಿವೃದ್ಧಿ ಆಗತ್ತೆ. ಅದೇ ದೇವಸ್ಥಾನದ ಗಂಟೆ ಶಬ್ದ ಅಂತಂದ್ರೆ ಆಚಾರ ಅವು ಹಳ್ಳಿ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಇಲ್ಲ. ಇವತ್ತೇನಾಗತ್ತೆ ಅಂದ್ರೆ ನಾವು ಏನು ದೇವಸ್ಥಾನದ ಗಂಟೆ ಬಗ್ಗೆ ಚರ್ಚೆ ಆಗ್ತದೆ, ದೇವರ ಬಗ್ಗೆ ಚರ್ಚೆಗಳ ಆಗ್ತಿರ್ತವೆ, ಧರ್ಮದ ಬಗ್ಗೆ ಚರ್ಚೆಗಳು ಆಗ್ತಾ ಇದ್ದಾವೆ. ಇದಾದ್ರೆ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಇಲ್ಲ. ಇದು ಎಚ್ಚರಿಕೆಯ ಗಂಟೆ. ಬೇರೆ ದೇಶಕ್ಕೂ ನಮ್ಮ ದೇಶಕ್ಕೆ ಏನು ವ್ಯತ್ಯಾಸಗಳಿದಾವೆ ಅನ್ನೋದ್ರ ಬಗ್ಗೆ ಚರ್ಚೆಗಳು ಆಗಬೇಕಾಗಿದೆ. ಅದಕ್ಕೆ ಇದನ್ನೆಲ್ಲವನ್ನ ಅರಿತುಕೊಂಡೆ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಇದನ್ನೇನು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಪ್ರಾರಂಭ ಮಾಡೋದಷ್ಟೆಲ್ಲ ಪ್ರತಿಯೊಂದು ಜಿಲ್ಲಾ ಕೇಂದ್ರದೊಳಗೂ ರಾಜ್ಯ ಮಟ್ಟದೊಳಗೂ ಇದು ಆಗಬೇಕು ಅನ್ನೋದಕ್ಕೆ ಪ್ರಾರಂಭ ಆಗಿದೆ. ಬಂಧುಗಳೇ, ಇವತ್ತು ಮತದಾನದ ಹಕ್ಕು ನಿಮ್ಮೆಲ್ಲರ ಜವಾಬ್ದಾರಿ.
ಕೇಂದ್ರ ರೈಲ್ವೆ ಮತ್ತು ಜಲಶಕ್ತಿ ರಾಜ್ಯ ಸಚಿವ ವಿ ಸೋಮಣ್ಣ ಬೆಳಗಾವಿ ಜಿಲ್ಲೆಯ ರೈಲ್ವೆ ಇಲಾಖೆಯ ಅಭಿವೃದ್ಧಿ ಕಾರ್ಯಗಳನ್ನು ಅವಲೋಕಿಸಿದರು. ಒಂದು ಸಾವಿರದ ಒಂಬೈನೂರು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಿಸಲಾದ ಲೋಂಡಾ ಮೀರಜ್ ಡಬ್ಲಿಂಗ್ ಕೆಲಸ ಪೂರ್ಣಗೊಂಡಿದೆ. ಬೆಳಗಾವಿ ಕಿತ್ತೂರು ರೈಲ್ವೆ ಕಾಮಗಾರಿಗೆ ಅಗತ್ಯವಿರುವ ಭೂಸ್ವಾಧೀನ ಪ್ರಕ್ರಿಯೆ ಶೇಕಡಾ ತೊಂಬತ್ತರಷ್ಟು ಪೂರ್ಣಗೊಂಡಿದೆ. ಉಳಿದ ಭೂಮಿಯನ್ನು ತ್ವರಿತವಾಗಿ ಪಡೆದು ಕಾಮಗಾರಿ ಪ್ರಾರಂಭಿಸಲಾಗುವುದು ಎಂದು ಸಚಿವರು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ನಡೆಸಿದ ಸಂವಾದದಲ್ಲಿ ತಿಳಿಸಿದರು.
ಕುಪ್ಪಾಳಿ ಗೇಟು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಮಂಜೂರಾಗಿ ಇಪ್ಪತ್ತೊಂದು ಕೋಟಿ ರೂಪಾಯಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಇದನ್ನು ಪೂರ್ಣ ಮಾಡ್ತಾ ಇದ್ದೀವಿ. Tilakwadi gate L C two ಮುನ್ನೂರ ಎಂಬತ್ತೆರಡು, ಅದೇ ರೀತಿ ಅದು ಕೂಡ ಇದಾಗಿ ಮೂವತ್ತೆರಡು ಕೋಟಿ ರೂಪಾಯಿಂದು ಅದನ್ನು ಕೂಡ ಶೀಘ್ರದಲ್ಲೇ ಅದೇ ಟೈಮ್ನಲ್ಲಿ ಮುಗಿಸ್ತಕ್ಕಂಥದಕ್ಕೆ ಅದು ಕೂಡ ಒಂದು ತೀರ್ಮಾನ ಮಾಡ್ತಾ ಇದ್ದೀವಿ. ಅದಲ್ದಿರ ಇನ್ನು ಉಳಿದಿರ್ತಕ್ಕಂಥ ಎಷ್ಟಿದೆ ಅದ್ರ ಜೊತೆಯಲ್ಲಿ ಕರ್ನಾಟಕದಲ್ಲಿ ಇಲ್ಲಿವರೆಗೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಸುಮಾರು ಸಾವಿರದ ಇನ್ನೂರು ಅಮೃತ್ ಭಾರತ್ ಯೋಜನೆಯಲ್ಲಿ ಸ್ಟೇಷನ್ಗಳನ್ನು ತೆಗೆದುಕೊಂಡಿದ್ದೇವೆ. ಇವತ್ತು ಕರ್ನಾಟಕದಲ್ಲಿ ಅರವತ್ತೊಂದಿತ್ತು, ಅರವತ್ತಾರಾಗಿದೆ. ಈ ಅರವತ್ತಾರಕ್ಕೂ ಕೂಡ ನಾವು ಸುಮಾರು ಎರಡು ಸಾವಿರ ಕೋಟಿಗೂ ಮೇಲ್ಪಟ್ಟು ಹಣವನ್ನ ಖರ್ಚು ಮಾಡಿ ಕೆಲಸ ಮಾಡ್ತಾ ಇದ್ದೀವಿ. ಬೆಳಗಾಂನಲ್ಲಿ ಇವಾಗ ಕೆಲಸ ನಡೀತದೆ. ಘಟಪ್ರಭಾ ಹದಿನೆಂಟು ಪಾಯಿಂಟ್ ಐದು ಕೋಟಿ ಸಾಂಕ್ಷನ್ ಆಗಿ ಕೆಲಸ ಆಗ್ತಾ ಇದೆ. ರಾಯಬಾಗ ಹದಿನೆಂಟು ಪಾಯಿಂಟ್ ಆರು, ಚಿಕ್ಕೋಡಿ ಹದಿನೆಂಟು ಪಾಯಿಂಟ್ ಐದು, ಬೆಳಗಾವಿ ಇನ್ನೊಂದು ಇದ್ರೊಳಗೆ ಹದಿನೈದು ಕೋಟಿ ಇವಾಗ ಖರ್ಚು ಮಾಡ್ತಾ ಇದ್ದೀವಿ. ಗೋಕಾಕ ಹದಿನೇಳು ಕೋಟಿ. ಇಂತಹ ಆಧುನಿಕ ಸೌಲಭ್ಯಗಳನ್ನು ಒಳಗೊಂಡಂತ ಎಕ್ಸಲೇಟರ್ಸ್ ಇರ್ಬೋದು, ಲಿಫ್ಟ್ಗಳು ಇರ್ಬೋದು, ಬೇರೆ ಬೇರೆ ಅಂಗವಿಕಲರು ಡಿಸೇಬಲ್ಗೋಸ್ಕರ ಇರೋದು, ಅಂಗವಿಕಲರಿಗೆ ಇವೆಲ್ಲವನ್ನು ಕೂಡ ನಾವು ಒಟ್ಟಾಗಿ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮಲ್ಲಿ ಎರಡು ಸಾಮ್ರ, ಬೆಳಗಾವಿ ಸಾಮ್ರ ಸಾಮ್ರ ಎಲ್ ಸಿ ನಂಬರ್ ಮುನ್ನೂರ ತೊಂಬತ್ತೆರಡು ಸುಮಾರು ನಲವತ್ತು ಕೋಟಿ ರೂಪಾಯಿ, ಖಾನಾಪುರದ್ದು ಎಂಟು ಕೋಟಿ ರೂಪಾಯಿ. ಇವತ್ತು ನಾವು ಅದನ್ನ ಶುರು ಮಾಡ್ತಾ ಇದ್ದೀವಿ. ಸಾಮ್ರಾಜ್ಯನು ಕೂಡ ಒಂದು ರಾಷ್ಟ್ರದಲ್ಲಿ ಅಭಿವೃದ್ಧಿಯ ಸಂಕೇತವಾಗಿ ರಾಷ್ಟ್ರದ ಪ್ರಧಾನಮಂತ್ರಿಗಳ ಆಶಯ ಇದೆ. ಇದು ಭಾರತ ದೇಶ ಅಭಿವೃದ್ಧಿ ಆಗೋದ್ರಲ್ಲಿ ಕೇವಲ ಮುಖ್ಯ ನಗರಗಳಲ್ಲ, ತಾಲೂಕಾ ಕೇಂದ್ರಗಳಾಗಬೇಕು, ಜಿಲ್ಲಾ ಕೇಂದ್ರಗಳಾಗಬೇಕು, ಹೋಬಳಿ ಕೇಂದ್ರಗಳಾಗಬೇಕು, ಯಾವ್ಯಾವ್ದಕ್ಕೆ ಇದಾಗಬೇಕು, ಇವೆಲ್ಲವನ್ನು ಕೂಡ ಈಗಾಗಲೇ ಆದ್ಯತೆ ಮೇರೆಗೆ ನಾವು ಕೈಗೊಳ್ತಾ ಇದ್ದೀವಿ. ಎರಡೇ ಎರಡು ನಮ್ಮಲ್ಲಿ ಉಳಿದಿರೋದು ಹುಬ್ಬಳ್ಳಿಯಿಂದ ಬೆಳಗಾವಿನ ದಿವಂಗತ ಸುರೇಶ್ ಅಂಗಡಿಯವರ ಒಂದು ಕನಸೇನಿತ್ತು, ಆ ರೈಲ್ವೆ ಲೈನ್, ಹೊಸ ಲೈನು, ಅದರಲ್ಲಿ ಸ್ವಲ್ಪ ಅಡಲ್ಸ್ ಇದೆ. ಅದು ರಾಜ್ಯ ಸರ್ಕಾರದ ಜೊತೆಯಲ್ಲಿ ಮತ್ತೊಮ್ಮೆ ನಾನು ಚರ್ಚೆ ಮಾಡಿ ಅದನ್ನು ಕೂಡ ಬಗೆಹರಿಸ್ತಕ್ಕಂಥ ಮಾಡ್ತೀವಿ. ಈ ಭಾಗ ರೈಲ್ವೆ ಇಲಾಖೆಯಲ್ಲಿ ನಿಮಗೆ ಸ್ವಲ್ಪ ದಿನ ವಂದೇ ಭಾರತ್ ಬಂದು ಸ್ವಲ್ಪ ಲೇಟ್ ಆಗಿರ್ಬೋದು, ಆದ್ರೆ ನಿಮ್ಮ ಆಶಯ ಏನಿತ್ತು ಅದಕ್ಕೆ ನಾವು ಫುಲ್ಫಿಲ್ ಮಾಡೋ ಕೆಲಸ ಮಾಡಿದ್ದೀವಿ. ಇವತ್ತು ನಾನು ಖಾನಾಪುರ ಮತ್ತೆ ಅನ್ನಾವರ ದಾಂಡೇಲಿ ಸುಮಾರು ವರ್ಷದ ಬೇಡಿಕೆ ಇತ್ತು, ಅದನ್ನ ಇನ್ನು ಒಂದು ತಿಂಗಳಲ್ಲಿ ನಾವು ಅಲ್ಲಿಗೆ ಹೊಸ ಒಂದು ಟ್ರೈನ್ ಅನ್ನ ಬಿಡುಗಡೆ ಮಾಡ್ತಕ್ಕಂಥ ತೀರ್ಮಾನ ಮಾಡಿ ಅಲ್ಲಿ ಘೋಷಣೆಯನ್ನು ಕೂಡ ಮಾಡಿ ಬಂದಿದ್ದೇನೆ. ಈಗ ಎಲ್ಲೆಲ್ಲಿ ಅವಶ್ಯಕತೆಗಳಿದೆ, ಅವಶ್ಯಕತೆ ಜೊತೆಯಲ್ಲಿ ಮೂಲಭೂತ ಸೌಕರ್ಯಗಳು, ಆ ಮೂಲಭೂತ ಸೌಕರ್ಯವನ್ನು ಕೊಡ್ತಕ್ಕಂಥ ಕೂಡ ಆದ್ಯತೆ ಮೇರೆಗೆ ನಾವು ಕೆಲಸ ತೆಗೆದುಕೊತಾ ಇದ್ದೀವಿ. ಬೆಳಗಾಮು ಬೆಂಗಳೂರಿಗೆ ಎಷ್ಟು ಆದ್ಯತೆ ಇದೆಯೋ ಬೆಳಗಾಂಗೂ ಅಷ್ಟೇ ಆದ್ಯತೆ ಇದೆ, ಬೆಳಗಾಂಗೆ ಎಷ್ಟು ಆದ್ಯತೆ ಇದೆಯೋ ಹುಬ್ಬಳ್ಳಿ ಧಾರವಾಡಕ್ಕೂ ಅಷ್ಟೇ ಆದ್ಯತೆ ಇದೆ. ಎಲ್ಲಾ ಜಿಲ್ಲಾ ಕೇಂದ್ರಗಳಿಗೂ ಕೂಡ ಸರಿ ಸಮಾನವಾಗಿ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನ ನೀಡ್ತಕ್ಕಂಥ ಅದಕ್ಕೆ ಭಾರತ ಸರ್ಕಾರ, ಸನ್ಮಾನ್ಯ ವಿಶೇಷವಾಗಿ ರೈಲ್ವೆ ಇಲಾಖೆ, ನಮ್ಮ ಮಂತ್ರಿಗಳಾದ ಅಶ್ವಿನಿ ವೈಷ್ಣವ್ ಅವರು, ಪ್ರಧಾನಿಗಳು ಅವರ ಇಚ್ಛೆಯನ್ನ ಅವರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡ್ತಕ್ಕಂಥ ತೀರ್ಮಾನ.
ಬೆಳಗಾವಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ಬೆಳಗಾವಿ ನಗರ ಗಾಂಧಿ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪೋಷಣ್ ಮಾಸಾಚರಣೆ ಎರಡು ಸಾವಿರದ ಇಪ್ಪತ್ತೈದರ ಅಂಗನವಾಡಿ ಅನ್ನಪ್ರಾಶನ, ಅಕ್ಷರ ಅಭ್ಯಾಸ, ಗರ್ಭಿಣಿಯರಿಗೆ ಸೀಮಂತ, ಮಕ್ಕಳಿಗೆ ಪೌಷ್ಟಿಕ ಆಹಾರ ಕಿಟ್ ವಿತರಣೆ ಮತ್ತು ವಿಕಲಚೇತನ ಫಲಾನುಭವಿಗಳಿಗೆ ಯಂತ್ರಚಾಲಿತ ವಾಹನಗಳ ವಿತರಣೆ ಮೊದಲಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಸದೃಢ ಸಮಾಜ ದೇಶದ ಭವಿಷ್ಯವನ್ನು ಉಜ್ವಲಗೊಳಿಸುವ ಸಲುವಾಗಿ ಪೋಷಣ್ ಅಭಿಯಾನ ಕಾರ್ಯಕ್ರಮ ಜಾರಿಗೆ ತರಲಾಗಿದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಸಹಕಾರದೊಂದಿಗೆ ಮಕ್ಕಳಿಗೆ ಪೌಷ್ಟಿಕಾಂಶ ನೀಡುವ ಮೂಲಕ ದೇಶದ ಭವಿಷ್ಯಕ್ಕೆ ಭದ್ರ ಬುನಾದಿ ಹಾಕೋಣ ಎಂದು ಕರೆ ನೀಡಿದರು. ಪೋಷಣ್ ಅಭಿಯಾನವನ್ನು ಈ ತಿಂಗಳು ಪೂರ್ತಿ ಪ್ರತಿ ಜಿಲ್ಲೆಯಲ್ಲೂ ಏರ್ಪಡಿಸಲಾಗುವುದು. ವಾರ್ಷಿಕ ಮೂವತ್ತು ಸಾವಿರ ಕೋಟಿ ರೂಪಾಯಿಯ ಯೋಜನೆಯಾದ ಗೃಹಲಕ್ಷ್ಮಿ ಯೋಜನೆ ಯಶಸ್ವಿಯಾಗಲು ಅಂಗನವಾಡಿ ಕಾರ್ಯಕರ್ತರೇ ಕಾರಣ ಎಂದು ಪ್ರಶಂಸೆ ವ್ಯಕ್ತಪಡಿಸಿದರು.
ಈ ಒಂದು ತಿಂಗಳು ಮಾಡಲಿಕ್ಕೆ ನಾನು ಈಗಾಗಲೇ ಇಲಾಖೆಯಿಂದ ಆದೇಶವನ್ನ ಹೊರಡಿಸಿದ್ದೇನೆ. ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಪ್ರತಿಯೊಬ್ಬರನ್ನು, ಅಂದ್ರೆ ನಿಮಗೆ ನಿಮ್ಮ ಬಗ್ಗೆ ಸರ್ಕಾರಕ್ಕೆ ಮತ್ತು ಇಲಾಖೆಗೆ ತಮ್ಮ ಮೇಲೆ ಪ್ರೀತಿ ಜಾಸ್ತಿ ಇದೆ, ಕಾಳಜಿ ಜಾಸ್ತಿ ಇದೆ. ತಮಗೆ ಹುಟ್ಟುವಂತ ಮಕ್ಕಳು ಈ ಸಮಾಜದಲ್ಲಿ ಬಹಳ ಎತ್ತರಕ್ಕೆ ಬೆಳಿಬೇಕು, ಆರೋಗ್ಯವಂತ ಮಗು ಹುಟ್ಟಬೇಕು ಅನ್ನೋದೇ ಸರ್ಕಾರದ ಆಸೆ, ನಮ್ಮ ಆಸೆ. ತಾವು ಎಲ್ಲರೂ ಭಾಗವಹಿಸಿದ್ರ ತಮಗೂ ಕೂಡ ನಾನು ತಮ್ಮ ಆರೋಗ್ಯದ ದೃಷ್ಟಿಯಿಂದ ತಮಗೂ ಕೂಡ ಒಳ್ಳೇದನ್ನ ಬಯಸ್ತೇನೆ. ಬಳ್ಳಾರಿಯಿಂದ ಹಿಡ್ಕೊಂಡು ಕೂರ್ಗ್ವರೆಗೂ, ಚಾಮರಾಜನಗರ ಜಿಲ್ಲೆಯನ್ನ ಹಿಡ್ಕೊಂಡು ಬಿಜಾಪುರದವರೆಗೂ ಮೂರರಿಂದ ಆರು ವರ್ಷದ ಮಕ್ಕಳು ನಮ್ಮ ಅಂಗನವಾಡಿಗೆ ಬರುವಂತವ್ರು ಮತ್ತು ಒಂದರಿಂದ ಮೂರು ವರ್ಷದ ಮಕ್ಕಳು ಮನೆಯಲ್ಲಿ ಇರುವಂತವ್ರು, ಇವ್ರಿಗೆ ಒಳ್ಳೇದನ್ನ ಮಾಡಬೇಕು ಅಂತ ಬಹಳಷ್ಟು ಒಳ್ಳೆಯ ಕಾರ್ಯಕ್ರಮಗಳನ್ನ ನಾವು ರೂಪಿಸಿದ್ವಿ. ನನಗೆ ಬಹಳ ಸಂತೋಷ. ನಾನೊಬ್ಬ ಮಹಿಳೆಯ, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯಾಗಿ ಅದರಲ್ಲೂ ಲಕ್ಷ್ಮಿ ಅಂತ ಹೆಸರಿಟ್ಕೊಂಡು ಗೃಹಲಕ್ಷ್ಮಿ ಯೋಜನೆಯನ್ನ ರಾಜ್ಯಾದ್ಯಂತ ತೆಗೆದುಕೊಂಡು ಹೋಗೋದು ಅಂತಂದ್ರೆ ಇದು ಪೂರ್ವ ಜನ್ಮದ ಪುಣ್ಯ ಅಂತಾನೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಜಿಲ್ಲೆಯ ಪ್ರತಿಯೊಂದು ತಾಲೂಕಿನಿಂದ ತಾವು ಅತ್ಯಂತ ಉತ್ಸಾಹದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ. ಬಂಧುಗಳೇ, ತಮ್ಮ ಬಹುದಿನದ ಒಂದು ಬೇಡಿಕೆ, ಮೇಡಮ್ ಸರ್ಕಾರದ ಯಾವುದೇ ಕೆಲಸ ಮಾಡಿಸ್ಲಿ ನಮ್ಮನ್ನೇ ಮೊದಲು ಕರೀತಾರೆ, ಇಲೆಕ್ಷನ್ ಬಂದ್ರೆ ಬಿ ಎಲ್ ಒ ನಮ್ಮನ್ನ ಮಾಡ್ತಾರೆ, ನಮಗೆ ಅದೊಂದು ಬೇಡ ಅಂತ ಹೇಳಿ ಇಲ್ಲಿ ಇದ್ದಂತ ಪ್ರತಿಯೊಬ್ಬ ನಮ್ಮ ಮಹಿಳೆಯರು ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ನಿಮ್ಮೆಲ್ಲರ ಅಕ್ಕ ಆಗಿ ಇವತ್ತು ಆ ಬಿ ಎಲ್ ಒ ಕೆಲಸವನ್ನ ಅದರಿಂದ ತಮಗೆ ಮುಕ್ತಿಯನ್ನ ಕೊಡಿಸುವಂತ ಕಾರ್ಯವನ್ನ ಮಾಡಿ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರ ಆದಿಯಾಗಿ ಪ್ರತಿಯೊಂದು ಮುಖಂಡರು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಗೃಹಲಕ್ಷ್ಮಿ ಬಗ್ಗೆ ಮಾತನಾಡ್ತಾರೆ. ಆದ್ರೆ ಆ ಲಕ್ಷ್ಮಿ ಅಷ್ಟೊಂದು ಯಶಸ್ವಿ ಆಗ್ಲಿಕ್ಕೆ ಯಾರು ಕಾರಣ ಅಂತಂದ್ರೆ ನೀವೆಲ್ಲ ಅನ್ನೋದನ್ನ ಅವ್ರು ಯಾವತ್ತೂ ಮರೆದಿಲ್ಲ. ಮುಂಚೆ ಒಂದು ಕಾಲ ಇತ್ತು, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಅಂತಂದ್ರೆ ಸ್ವಲ್ಪ ನಿರ್ಲಕ್ಷ್ಯ ಮಾಡ್ತಾ ಇದ್ರು. ಆದ್ರೆ ಇವತ್ತು ಕಾಲ ಬದಲಾಗಿದೆ. ಸುಮಾರು ಮೂವತ್ತು ಸಾವಿರ ಕೋಟಿ ಅನುದಾನ ಒಂದು ವರ್ಷಕ್ಕೆ ನಮ್ಮ ಇಲಾಖೆಯಿಂದ ಇಡೀ ಕರ್ನಾಟಕ ರಾಜ್ಯದ ಮನೆ ಮನೆಗೆ ಇವತ್ತು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಗೃಹಲಕ್ಷ್ಮಿ ಯೋಜನೆಯನ್ನ ತಲುಪಿಸ್ತಾ ಇದೆ. ನಾನು ತಮ್ಮೆಲ್ಲರಿಗೂ ಒಂದು ಭಾಷೆಯನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ಮುಂಬರುವಂತ ದಿನದಲ್ಲಿ ಗ್ರಾಚ್ಯುಟಿ ಇರಬಹುದು, ಇಡಿಗಂಟು ಇರಬಹುದು, ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ಏನೆಲ್ಲ ನಾನು ಮಾಡ್ಲಿಕ್ಕೆ ಸಾಧ್ಯನೋ ನಿಮ್ಮ ಕಡೆಯಿಂದ ಬರೀ ನಾವು ಕೆಲಸ ಮಾಡಿಸ್ಕೊಂಡ್ರೆ ಅಷ್ಟೇ ಸಾಲದು. ನಿಮ್ಮ ಕಷ್ಟ ಏನಿದೆ, ನಿಮ್ಮ ವೈಯಕ್ತಿಕ ಕಷ್ಟ ಏನಿದೆ ಅದನ್ನು ಕೇಳುವಂತ ಜವಾಬ್ದಾರಿ ಕೂಡ ಇಲಾಖೆಯ ಮಂತ್ರಿದು ಅಂತ ಒಂದು ಮಾತು.
ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಸರ್ಕಾರ ಸರಕು ಮತ್ತು ಸೇವಾ ತೆರಿಗೆಯ ಸರಳೀಕರಣ ಕೈಗೊಂಡು ಹಲವಾರು ಉತ್ಪನ್ನಗಳ ತೆರಿಗೆಗಳನ್ನು ಇಳಿಸುವ ಕಾರ್ಯ ಮಾಡಿದೆ. ನಾಲ್ಕು ಹಂತದ ತೆರಿಗೆಗಳನ್ನು ಎರಡೇ ಹಂತದಲ್ಲಿ ನವೀಕರಿಸಿದೆ. ಈ ಕ್ರಮವನ್ನು ಬಳ್ಳಾರಿ ಜಿಲ್ಲಾ ವಾಣಿಜ್ಯೋದ್ಯಮ ಮತ್ತು ಕೈಗಾರಿಕಾ ಸಂಸ್ಥೆಯ ಅಧ್ಯಕ್ಷ ಯಶವಂತರಾಜ್ ನಾಗಿರೆಡ್ಡಿ ಸ್ವಾಗತಿಸಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ದೇಶಾದ್ಯಂತ ಜಿಎಸ್ಟಿ ದರ ಕಡಿಮೆಯಾಗಲಿದೆ. ಇದು ಗ್ರಾಹಕರಿಗೆ ಉಳಿತಾಯ ನೀಡಿ ಹೆಚ್ಚಿನ ಲಾಭವಾಗಲಿದೆ. ಇದರಿಂದ ವ್ಯಾಪಾರ ವಹಿವಾಟು ಹೆಚ್ಚುವ ಸಾಧ್ಯತೆ ಇದೆ ಎಂದು ತಿಳಿಸಿದ್ದಾರೆ.
ಕೇಂದ್ರ ಸರ್ಕಾರದವರು ಟೂ ಪಾಯಿಂಟ್ ಓ ಅಂತೇಳಿ ಏನು ಜಿ ಎಸ್ ಟಿ ನ ಎರಡೇ ಸ್ಲ್ಯಾಬ್ ಮಾಡಿದ್ದಾರೆ, ಒಂದು ಐದು ಪರ್ಸೆಂಟ್, ಒಂದು ಹದಿನೆಂಟು ಪರ್ಸೆಂಟ್. ಇದರಿಂದ ಸಾಮಾನ್ಯ ಜನರಿಗೆ ಬಹಳ ಅನುಕೂಲ ಆಗುತ್ತೆ. ಬಟ್ ಅದನ್ನ ಇಂಪ್ಲಿಮೆಂಟ್ ಮಾಡಿದಾಗ ಅದರಿಂದ ಆಗುವ ತೊಂದರೆಗಳು ವ್ಯಾಪಾರಸ್ಥರಿಗೆ ಅದನ್ನೆಲ್ಲವನ್ನು ಸರಿದೂಗಿಸುವಂತ ಕೆಲಸ ಸರ್ಕಾರ ಮಾಡಬೇಕು. ಅದಕ್ಕಾಗಿ ನಮ್ಮ ಚೇಂಬರ್ ಅಲ್ಲಿ ಹದಿನೆಂಟನೇ ತಾರೀಕು ಒಂದು ವರ್ಕ್ಶಾಪ್ ಕಂಡಕ್ಟ್ ಮಾಡಿದ್ವಿ. ಇದನ್ನ ಸರ್ಕಾರ ಏನ್ ಮಾಡಿದೆ ಐದು ಪರ್ಸೆಂಟ್ ಹದಿನೈದು ಪರ್ಸೆಂಟ್, ಇದರಿಂದ ಹೆಚ್ಚಿನ ಲಾಭ ಗ್ರಾಹಕರಿಗೆ ಮತ್ತು ಸಾಮಾನ್ಯ ಜನರಿಗೆ ಅನುಕೂಲ ಆಗುತ್ತಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಆಗಿ ವ್ಯಾಪಾರ ವಹಿವಾಟು ಜಾಸ್ತಿ ಆಗುತ್ತೆ. ಆದ್ರೆ ಏನ್ ವ್ಯಾಪಾರಸ್ಥರಿಗೆ ಅದರಿಂದ ಬಹಳ ತೊಂದರೆಗಳಿದಾವೆ. ಯಾಕಂದ್ರೆ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಅವ್ರ ಹತ್ರ ಇರ್ತದೆ. ಇವಾಗ ಎಲ್ಲರೂ ಇಪ್ಪತ್ತೆಂಟು ಪರ್ಸೆಂಟ್, ಹದಿನೆಂಟು ಪರ್ಸೆಂಟ್, ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ತಗೊಂಡಿರ್ತಾರೆ. ಅದನ್ನ ನಾಳೆ ಐದು ಪರ್ಸೆಂಟ್ ಮಾಡಿದಾಗ ಅವ್ರು ಬಂದಂತ ಇನ್ಪುಟ್ ನ ಹೇಗೆ ಟ್ರೀಟ್ ಮಾಡಬೇಕು ಏನು ಅಂತ ಅದ್ರ ಬಗ್ಗೆ ಸ್ವಲ್ಪ ಕ್ಲಾರಿಫಿಕೇಶನ್ ನ ಕೇಂದ್ರ ಸರ್ಕಾರದ ಕೊಡಬೇಕು. ಅದಕ್ಕಾಗಿ ಬಹಳ ಜನ ಎಕ್ಸ್ಪರ್ಟ್ಸ್ ನ ನಾವು ಕರೆಸಿ ವ್ಯಾಪಾರಸ್ಥರಿಗೆ ಅನುಕೂಲ ಆಗುವಂತ ಅದರಿಂದ ಏನ್ ತೊಂದರೆಗಳಾಗುತ್ತೆ, ಅದರಿಂದ ಹೇಗೆ ಹೊರಗೆ ಬರ್ಬೇಕೆಂಬ ಒಂದು ಕಾರ್ಯಾಗಾರವನ್ನು ಮಾಡ್ತಾ ಇದ್ದೀವಿ. ಇದರಿಂದ ನನ್ನ ಅನಿಸಿಕೆ ಅಫ್ಕೋರ್ಸ್ ಕಸ್ಟಮರ್ಸ್ ಗೆಲ್ಲ ಬಹಳ ಹೆಲ್ಪ್ ಆಗುತ್ತೆ, ಬಟ್ ವ್ಯಾಪಾರಸ್ಥರಿಗೆ ಬಹಳ ತೊಂದರೆಗಳಿದಾವೆ. ಆ ತೊಂದರೆಗಳಿಂದ ಹೇಗೆ ಹೊರಗೆ ಬರ್ಬೇಕಂತ ನಾವು ಅದಕ್ಕಾಗಿ ತಜ್ಞರನ್ನ ಕರೆಸಿ ವ್ಯಾಪಾರಸ್ಥರಿಗೆ ಆ ಹೆಚ್ಚಿನ ಮಾಹಿತಿಯನ್ನು ಕೊಡುವಂತ ಕೆಲಸವನ್ನ ನಮ್ಮ ಚೇಂಬರ್ ಆಫ್ ಕಾಮರ್ಸ್ ವ್ಯಾಪಾರಸ್ಥರಿಗೆ ಅನುಕೂಲ ಹೇಗೆ ಹೇಗೆ ಮಾಡ್ಬೇಕು ದೃಷ್ಟಿಯಿಂದ ಇದನ್ನ ಕೆಲಸ ಮಾಡ್ತೀವಿ.
ಸಮಾಚಾರ ದರ್ಶನ ಕೇಳಿದಿರಿ. ಸುದ್ದಿ ಸಂಪಾದಕರು ಆಕಾಶವಾಣಿ ಬೆಂಗಳೂರು ಸುದ್ದಿ ವಿಭಾಗದ ಸಹಾಯಕ ನಿರ್ದೇಶಕರಾದ ಎಚ್ಆರ್ ಸುಧೀಂದ್ರ. ಪ್ರಸ್ತುತಪಡಿಸಿದವರು ಕೆ ನಾರಾಯಣಕುಮಾರ್ ರಾಯಬಾಗಿ. ಪ್ರಸಾರ ನಿರ್ವಹಣೆ ನಂದೀಶ್ವರ ಬಿ ಶಿಡ್ಲಳ್ಳಿ. ಸಮಗ್ರ ನಿರ್ವಹಣೆ ಆಕಾಶವಾಣಿ ಸುದ್ದಿ ವಿಭಾಗದ ಉಪನಿರ್ದೇಶಕರು ಹಾಗೂ ಮುಖ್ಯಸ್ಥರಾದ ರಾಯ್ ಚಾಕೋ. ಬೆಂಗಳೂರು ಆಕಾಶವಾಣಿ ಸುದ್ದಿ ವಿಭಾಗ ಸಿದ್ಧಪಡಿಸಿದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಲ್ಲಿ ಏಕಕಾಲಕ್ಕೆ ಪ್ರಸಾರವಾಯಿತು. ಮುಂದಿನ ವಾರ ಮತ್ತೆ ಮೂಡಿಬರಲಿದೆ ವಾರದ ವಾರ್ತಾಚಿತ್ರ ಸಮಾಚಾರ ದರ್ಶನ.